ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಡಾಕ್ಟರ್ PK Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಗ್ಯಾಸ್ಟ್ರಿಕ್ನಲ್ಲಿ ಕೆಲವರಿಗೆ ಆ್ಯಸಿಡ್ ರಿಫ್ಲೆಕ್ಸ್ ಅಂತಾರೆ. ಅಂದರೆ ಒಬ್ಬಂತ ದೇಗ ಬಂದ ತಕ್ಷಣವೇ ಇಲ್ಲೆಲ್ಲ ಉರಿ ಸಂಕಟ ಆಗ್ತದೆ, ಗಂಟ್ಲಲ್ಲಿ, ಈಸೋಫೇಗಸಲ್ಲೆಲ್ಲ. ಆಮೇಲೆ ಹುಳಿ ದೇಗ ಬರ್ತದೆ, ಅದು ಹುಳಿ ಅಂಶ ಹೊಟ್ಟೆಯಲ್ಲಿರೋ ಅಂಥದ್ದು ಬಾಯಲ್ಲಿ ಬರ್ತದೆ, ತಿಂದಿರೋಂಥ ಆಹಾರ ಬಾಯಲ್ಲಿ ಬರ್ತದೆ. ಆ ಆ್ಯಸಿಡ್ ರಿಫ್ಲೆಕ್ಸ್ ಜಾಸ್ತಿ ಆಗಿ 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 ಹಲ್ಲುಗಳೆಲ್ಲ ಜುಮ್ ಜುಮ್ ಅನ್ನೋಕ್ಕೆ ಸ್ಟಾರ್ಟ್ ಆಗ್ತವೆ, ಹಲ್ಲುಗಳು ಕೊರಲಿಕ್ಕೆ ಸ್ಟಾರ್ಟ್ ಆಗ್ತವೆ, ಬಾಯಲ್ಲಿ ಹುಳಿ ವಾಸನೆ, ಕೆಟ್ಟ ವಾಸನೆ, ಇದು ಆ್ಯಸಿಡ್ ರಿಫ್ಲೆಕ್ಸ್ ಅಂತ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ತಾತ್ಕಾಲಿಕ ಉಪಶಮನ ಏನು ಮಾಡ್ಕೋಬೋದು ಅನ್ನೋ ವಿಚಾರವಾಗಿ, ಇದು ಟ್ರೀಟ್ಮೆಂಟ್ ಅಲ್ಲ ವೀಕ್ಷಕರೇ, ಇದು ತಾತ್ಕಾಲಿಕ ಉಪಶಮನ. ಆ ಸಂದರ್ಭದಲ್ಲಿ ಇಷ್ಟು ಮಾಡಿರಿ, ಒಂದು ಲೋಟ ಎಳೆನೀರಿಗೆ ಒಂದು ಚಮಚ ಕಲ್ಲು ಸಕ್ಕರೆಯನ್ನು ಬೆರೆಸಿ ಕುಡಿದು ಬಿಡ್ರಿ. ತಕ್ಷಣಕ್ಕೆ ಆ್ಯಸಿಡ್ ರಿಫ್ಲೆಕ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಹೊಟ್ಟೆನಲ್ಲಿ ಆ್ಯಸಿಡ್ ಉತ್ಪತ್ತಿ ಜಾಸ್ತಿ ಆದಾಗ ಎಳ್ನೀರು ಆಲ್ಕಲಿ, ಎಳ್ನೀರು ಬೇಸು, ಹೊಟ್ಟೆನಲ್ಲಿ ಆ್ಯಸಿಡ್ ಇದೆ, ಆಲ್ಕಲಿ ಪ್ಲಸ್ ಬೇಸ್, ಹೊಟ್ಟೆನಲ್ಲಿ ಎರಡು ಮಿಕ್ಸ್ ಆದಾಗ ಅದು ಮಧುರ ರಸಕ್ಕೆ ತಿರುಗುತ್ತದೆ, ಅದು ಸ್ವೀಟ್ ಆಗ್ತದೆ, ಆ್ಯಸಿಡನ್ನು ನ್ಯೂಟ್ರಲೈಸ್ ಮಾಡುತ್ತೆ, ಡೈಲ್ಯೂಟ್ ಮಾಡುತ್ತೆ. ಆ್ಯಸಿಡ್ ರಿಫ್ಲೆಕ್ಸು ತತ್ಕ್ಷಣಕ್ಕೆ ಕಮ್ಮಿ ಆಗ್ತದೆ, ತಾತ್ಕಾಲಿಕವಾಗಿ ಉಪಶಮನ ಆಗ್ತದೆ. ಇದನ್ನು ಮಾಡ್ಕೊಂಡು ಕೂಲಂಕುಷವಾದಂತಹ ವಿಸ್ತೃತವಾದಂತಹ ಚಿಕಿತ್ಸೆಗೆ ಹತ್ತಿರದ ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಬೇಕು. ಅದಕ್ಕೆ ಶಾಶ್ವತ ಪರಿಹಾರ ಉಂಟು. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.